ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನಾವು ನೋಡ್ತಾ ಇರೋದು ಏನಂತ ಹೇಳಿದ್ರೆ, ಈಗ ನಿಮಗೆ ಮೊನ್ನೆ ಒಂದು ವಿಡಿಯೋದಲ್ಲಿ ನಾವು ಎನ್ ಪ್ಯಾಟರ್ನ್ ಅನ್ನ ಕೊಟ್ಟಿದ್ವಿ, ಕರೆಕ್ಟ್ ಅಲ್ವಾ? ಅಂದ್ರೆ ಮಾರ್ಕೆಟ್ ಮೂವ್ ಆಗ್ಬೇಕಾದ್ರೆ ಒಂದು ರೀಟೆಸ್ಟ್ ಮಾಡಿ ಮತ್ತೆ ಹೋಗುತ್ತೆ. ಸೊ ಆ ರೀಟೆಸ್ಟ್ ಪಾಯಿಂಟ್ ಯಾವುದು ಅಂತ ನಾವು ಮಾರ್ಕ್ ಮಾಡೋದು ಹೇಗೆ ಅನ್ನೋದನ್ನ ನಿಮ್ಗೆ ಅರ್ಥ ಮಾಡಿಸಿದ್ವಿ. ಹೈ ಮತ್ತೆ ಲೋ ತೆಗೆದಾಗ ಮಿಡ್ ಪಾಯಿಂಟ್ ವರೆಗೆ ಬರುತ್ತೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡಿದ್ರಿ, ಕರೆಕ್ಟ್ ಅಲ್ವಾ? ಈಗ ನಾವ್ ಏನ್ ಮಾಡೋಣ ಅಂದ್ರೆ ರಿವರ್ಸ್ ಎನ್ ಪ್ಯಾಟರ್ನ್ ನೋಡೋಣ. ನಾವು ಅದ್ರಲ್ಲಿ ಪೂರ್ತಿ ಹೇಳಕ್ ಆಗ್ಲಿಲ್ಲ, ಯಾಕೆಂದ್ರೆ ಕೆಲವೆಲ್ಲ ಆ, ಇನ್ನೂ ಸ್ವಲ್ಪ ಕಲೀಲಿಕ್ಕೆ ಸುಮಾರಿದೆ, ಅದ್ರಲ್ಲಿ ಸೂಕ್ಷ್ಮತೆ ಇದೆ. ಅದನ್ನ ಮತ್ತೆ ಕ್ಲಾಸಿಗೆ ಬಂದಾಗ ಹೇಳ್ಕೊಡೋಣ. ಸೊ ಇನ್ನೊಂದು ಏನಂತ ಹೇಳಿದ್ರೆ ರಿವರ್ಸ್ ಎನ್ ಪ್ಯಾಟರ್ನ್ ಅಂದ್ರೆ ಮಾರ್ಕೆಟ್ ಫಾಲ್ ಆಗ್ತಿರೋ ಮಾರ್ಕೆಟ್ ಒಂದ್ಸಲಿ ಗ್ರೋ ಆಗಿ ಮತ್ತೆ ತಿರ್ಗಾ ಅದು ಸಹ ಫಾಲ್ ಆಗುತ್ತೆ. ಇದನ್ನ ರಿವರ್ಸ್ ಎನ್ ಪ್ಯಾಟರ್ನ್ ಅಂತ ಹೇಳ್ತಾರೆ. ಅದು ಸಹ ಹಾಗೆ. ಸೊ ನಾವು ಹೈ ಪಾಯಿಂಟ್ ಅನ್ನ ಹೈ ಮತ್ತೆ ಲೋ ಪಾಯಿಂಟ್ ಅನ್ನ ಮಾರ್ಕ್ ಮಾಡಿ ನಾವು ನೋಡಿದಾಗ ಅದು ಸಹ ಫಿಫ್ಟಿ ಪರ್ಸೆಂಟ್ ಲೆವೆಲ್ ಇಂದ ಅದು ರಿವರ್ಸ್ ಬರುತ್ತೆ. ಸೊ ನಾವೀಗ ಇದು ಪ್ಯಾಟರ್ನ್ಗಳು. ಮತ್ತೆ ಇನ್ನೊಂದು, ನಾವೀಗ ವಿಡಿಯೋ ಹಾಕಿದಾಗ ಎಲ್ಲ ಹೇಳಿದ್ರು ಇದನ್ನ ಸ್ಟ್ರಾಟಜಿಯಾಗಿ ಕನ್ವರ್ಟ್ ಮಾಡ್ಕೊಬೋದಾ ಅಂತ. ಇದು ಸ್ಟ್ರಾಟಜಿ ಮಾತ್ರ ಅಲ್ಲ, ಇದ್ರ ಜೊತೆಗೆ ನೀವು ನಿಮ್ಮ ಬೇರೆ ಒಂದು ಮೆಥಡಾಲಜಿ ಇದ್ರೆ ಅದನ್ನು ಸಹ ಆಡ್ ಮಾಡ್ಕೊಬೇಕು. ಇದನ್ನ ಒಂದು ಸೈಡ್ ಅಲ್ಲಿ ಒಂದನ್ನ ಇಟ್ಕೊಬೇಕು, ಇದನ್ನೇ ಫುಲ್ ಟೈಮ್ ಅಲ್ಲಿ ಮಾಡ್ಕೊಬಾರ್ದು. ಯಾಕೆಂದ್ರೆ ಈ ಪ್ಯಾಟರ್ನ್ಗಳು ಯೂಟ್ಯೂಬ್ ಅಲ್ಲಿ ಎಲ್ಲರಿಗೂ ಸಿಕ್ಕಿದೆ, ಎಲ್ಲರಿಗೂ ಗೊತ್ತಿರುವಂತದ್ದೇ. So most of the traders ಅಂದ್ರೆ ಇನ್ಸ್ಟಿಟ್ಯೂಷನಲ್ ಟ್ರೇಡರ್ಸ್ಗಳವರೆಲ್ಲರಿಗೂ ಇದು ಗೊತ್ತಿರೋದ್ರಿಂದ ಅವರ ಟೈಮಲ್ಲಿ ಅಲ್ಲಿ ಮ್ಯಾನಿಪುಲೇಷನ್ ಮಾಡುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ನಾವು ಅದನ್ನ ನೋಡ್ಕೊಂಡು ನಮ್ದೊಂದು ರೂಲ್ಸ್ ಮಾಡ್ಕೊಂಡು ಡಿಸಿಪ್ಲಿನ್ ಅಲ್ಲಿ ಮಾಡ್ಕೊಬೇಕು, ಅವಾಗ ನಮ್ಗದು ಪಾಸ್ ಆಗುತ್ತೆ. ಓಕೆನಾ? ಈಗ ನಾವೀಗ ಉದಾಹರಣೆಗೆ ನೋಡೋದು ಅಂತ ಹೇಳಿದ್ರೆ ಫಾಲಿಂಗ್ ಮಾರ್ಕೆಟ್ ಅಲ್ಲಿ ಎಲ್ಲಿವರೆಗೆ ಬರುತ್ತೆ ಅಂತ. ಈಗ ನೋಡಿ, ಇಲ್ಲಿ ಮಾರ್ಕೆಟ್ ಫಾಲ್ ಆಗಿದೆ. ಫಾಲ್ ಆಗಿದ್ದು ತಿರ್ಗಾ ಒಂದ್ಸಲಿ ಮೇಲೆ ಹೋಯ್ತು, ಮತ್ತೆ ತಿರ್ಗಾ ಕೆಳಗೆ ಬಂತು. ಸೊ ನಮ್ಗೆ ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿದಾಗ ನಾವು ಈ ಪಾಯಿಂಟ್ ಇಂದ ಎಲ್ಲಿವರೆಗೆ ಬಂತು ಅಲ್ಲಿವರೆಗೆ ಒಂದು ಮಾರ್ಕ್ ಮಾಡ್ತೀವಿ. ನೋಡಿ, ಎಕ್ಸಾಕ್ಟ್ಲಿ ಆ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ಅದು ಒಂದ್ಸಲಿ ಕನ್ಸಾಲಿಡೇಟ್ ಆಯ್ತು. ಯಾಕಂದ್ರೆ ಅದಕ್ಕೆ ಫಾಲ್ ಆಗ್ಬೇಕಾ ಮೇಲ್ ಹೋಗ್ಬೇಕಾ ಅನ್ನೋದು ಕ- ಒಂದೇ ಸ್ಟ್ರಾಂಗ್ನೆಸ್ ಅಲ್ಲಿ ಬಂದಿದ್ರಿಂದ ಅದಕ್ಕೆ ಡಿಸಿಷನ್ ತಗೊಳ್ಳಿಲ್ಲ, ಅದು ಏಕ್ದಮ್ ಮೇಲ್ ಹೋಗ್ಲಿಲ್ಲ. ಸೊ ಈ ಜಾಗದಲ್ಲಿ ಒಂದ್ ಸ್ವಲ್ಪ ಕಡ್ಡಿ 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 ಆಗಿದೆ, ಅಂದ್ರೆ ಕೆಳಗ್ ಬಂದು ಮತ್ತೆ ಅದು ಮೇಲ್ ಹೋಗಿದ್ದು, ಕರೆಕ್ಟ್ ಅಲ್ವಾ? ಸೊ ಇದು ಒಂದ್ ರೀತಿ ಆದ್ರೆ ಇನ್ನು ಸುಮಾರು ನೋಡೋಣ, ಒಂದ್ ಎರಡ್ ಮೂರು ಬ್ಯಾಕ್ ಟೆಸ್ಟಿಂಗ್ ಮಾಡೋಣ, ಸೊ that ನಮಗೊಂದು ಕಾನ್ಫಿಡೆನ್ಸ್ ಸಿಗುತ್ತೆ. ನೋಡಿ, ಇಲ್ಲಿ ಇಲ್ಲಿಂದ ಹೊರಟಂತ ಮಾರ್ಕೆಟು ಇಲ್ಲಿವರೆಗೆ ಬಂದಿದೆ, ಕರೆಕ್ಟ್ ಅಲ್ವಾ? ಈಗ ನೋಡಿ, ಇದು ಎನ್ ಪ್ಯಾಟರ್ನ್ ಆಯ್ತು. ನಾವು ಫಾಲಿಂಗ್ ಪಾಯಿಂಟ್ ಪ್ಯಾಟರ್ನ್ ನೋಡ್ತಾ ಇದ್ದೀವಿ, ಫಾಲಿಂಗ್ ಪ್ಯಾಟರ್ನ್ ನೋಡೋಣ. ಓಕೆ, ನೋಡಿ, ಇಲ್ಲಿಂದ ಫಾಲ್ ಆಗಿದೆ ಮಾರ್ಕೆಟು, ಇಲ್ಲಿವರೆಗೆ ಬಂದಿದೆ, ಕರೆಕ್ಟ್ ಅಲ್ವಾ? ನೋಡಿ, ಒಂದ್ಸಲಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ ಅದು ಸ್ಟಾಪ್ ಮಾಡಿತ್ತು. ಸ್ಟಾಪ್ ಮಾಡಿ ಮತ್ತೆ ತಿರ್ಗಾ ಬ್ರೇಕ್ ಆಗಿ ಹೋಗಿದೆ. ಹಂಡ್ರೆಡ್ ಪರ್ಸೆಂಟ್ ರೀಟೆಸ್ಟ್ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ರೀಟೆಸ್ಟ್ ಆದ್ಮೇಲಿಂದ ಫಾಲ್ ಆಗಿದೆ. ಇದು ಬೇರೆ ಪ್ಯಾಟರ್ನ್. ನಮ್ದು ಈಗ ನಾವು ನೋಡ್ತಿರೋದು ರಿವರ್ಸ್ ಎನ್ ಪ್ಯಾಟರ್ನ್ ಮಾತ್ರ, ಇದು ಪ್ಯಾಟರ್ನ್ ಬೇರೆ. ಓಕೆನಾ? ಸೊ ನಾವು ನೋಡೋದು ಯಾವಾಗ? ಓಕೆ ಫೈನ್, ಇಲ್ಲಿದೆ ನೋಡಿ, ಹನ್ನೆರಡನೇ ತಾರೀಕು ಇಲ್ಲಿಂದ ಇಲ್ಲಿವರೆಗೆ ಫಾಲ್ ಆಗಿದೆ ನೋಡಿ. ಎಕ್ಸಾಕ್ಟ್ಲಿ ಪಾಯಿಂಟ್ ಫೈವ್ ಪರ್ಸೆಂಟಿಗೆ ಅದು ರೀಟೆಸ್ಟ್ ಮಾಡಿ ಫಾಲ್ ಆಗಿದೆ, ಕರೆಕ್ಟ್ ಅಲ್ವಾ? ಮತ್ತೆ ತಿರ್ಗಾ ಫಾಲ್ ಆಯ್ತು. ಸೊ ತಿರ್ಗಾ ಫಾಲ್ ಆಯ್ತು ಅಂತ ಹೇಳಿದಾಗ ನಾವೇನ್ ಮಾಡ್ಬೇಕು, ಇದನ್ನೇ ತಿರ್ಗಾ ಇಲ್ಲಿಂದ ಫಾಲ್ ಆಗಿದ್ದು ಇಲ್ಲಿವರೆಗೆ ಬಿದ್ದಿದೆ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿಂದ ಇಲ್ಲಿವರೆಗೆ, ಸಾರಿ ಫಸ್ಟ್ ಸ್ಟಾಪ್ ಆಗಿದ್ದದು ಇಲ್ಲಿ, ಇಲ್ಲಿಂದ ಇಲ್ಲಿವರೆಗೆ ಬಂದಿತ್ತು ನೋಡಿ, ಫಿಫ್ಟಿ ಪರ್ಸೆಂಟ್ ಅಲ್ಲಿ ರೀಟೆಸ್ಟ್ ಆಗಿ ಬಿದ್ದಿದೆ, ಕರೆಕ್ಟಾ? ಅಂಡ್ ಅಗೇನ್ ತಿರ್ಗಾ ಫಾಲ್ ಆಯ್ತು, ತಿರ್ಗಾ ಫಾಲ್ ಆಯ್ತು. ಸೊ ತಿರ್ಗಾ ಫಾಲ್ ಆಯ್ತು ಅಂದಾಗ ನಾವೇನ್ ಮಾಡ್ಬೇಕು, ಇಲ್ಲಿಂದ ಫಾಲ್ ಆಗಿದ್ದು ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ತೀವಿ. ಓಕೆ, ಈ ಸಲ ಫೇಲಿಯರ್ ಆಗಿ ರಿವರ್ಸ್ ಹೋಗಿದೆ, ಕರೆಕ್ಟಾ? ಮತ್ತೆ ನೋಡಿ ಅಂತ ಜಂಕ್ಷನ್ ಅಲ್ಲಿ ಅದು ಸ್ವಲ್ಪ ಕನ್ಸಾಲಿಡೇಟ್ ವಾಲಟಾಲಿಟಿ ಎಲ್ಲದು ಆಗುತ್ತೆ, ಕನ್ಸಾಲಿಡೇಟ್ ವಾಲಟಿಲಿಟಿ ಎಲ್ಲ ಆಗಿ ಮತ್ತೆ ಸರಿ ಆಗ್ತಾ ಹೋಗುವಂಥದ್ದು, ಓಕೆನಾ? ಮತ್ತಿನ್ಯಾವ ತರ ಒಂದ್ ದಿವಸ ಸಿಗುತ್ತಾ ನೋಡೋಣ. ಇಲ್ಲಿಂದ ಹೊರಟಿದ್ದು ನೋಡಿ, ಎಕ್ಸಾಕ್ಟ್ಲಿ ಅಲ್ಲಿಗೆ ಆ ಡೇನಲ್ಲಿ ಅದು ಫಾಲ್ ಆಗಿದೆ. ಅಂಡ್ ಅಗೇನ್ ನೆಕ್ಸ್ಟ್ ಡೇನು ಅಷ್ಟೇ, ಅದನ್ನೇ ರೆಸ್ಪೆಕ್ಟ್ ಮಾಡಿ ಫಾಲ್ ಆಗಿದೆ ನೆಕ್ಸ್ಟ್ ಡೇ. ಎನಿಹೌ ಈ ಪ್ಯಾಟರ್ನ್ ಅಲ್ಲಿ ವರ್ಕ್ ಆಗಿದೆ, ಕರೆಕ್ಟ್ ಅಲ್ವಾ? ಅದು ನೆಕ್ಸ್ಟ್ ಡೇ ನೋಡ್ತಾ ಹೋಗೋಣ. ಇದು ಹುಡುಕ್ಬೇಕು ಫ್ರೆಂಡ್ಸ್, ಇದನ್ನು ಸ್ವಲ್ಪ ಹುಡುಕ್ಬೇಕು, ಸ್ವಲ್ಪ ನಾವು ಅನಾಲಿಸಿಸ್ ಮಾಡಬೇಕು, ಯಾಕೆ ಅಲ್ಲೇ ತಗೊಬೇಕು, ಯಾಕೆ ಈ ಪಾಯಿಂಟೇ ತಗೊಬೇಕು ಅನ್ನೋದನ್ನ ಸ್ವಲ್ಪ ನೋಡ್ಬೇಕಾಗತ್ತೆ. ಅವಾಗ ನಮ್ಗೆ ಆ ಝೋನ್ಗಳನ್ನ ಕರೆಕ್ಟಾಗಿ ಐಡೆಂಟಿಫೈ ಮಾಡ್ಲಿಕ್ಕೆ ಬರುತ್ತೆ. ಇಲ್ದಿದ್ರೆ ನಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುವಂಥದ್ದು ಜಾಸ್ತಿ, ಓಕೆನಾ? ನೋಡಿ ಇಲ್ಲಿಂದ ಹೊರಟಿದ್ದು ಮಾರ್ಕೆಟ್ ನೋಡಿ, ಫಿಫ್ಟಿ ಪರ್ಸೆಂಟ್ ಅನ್ನೇ ರೀಟೆಸ್ಟ್ ಮಾಡಿ ಮೇಲೆ ಹೋಗಿದೆ, ಕರೆಕ್ಟಾ? ಇದನ್ನೇ ಎನ್ ಪ್ಯಾಟರ್ನ್. ನಿಮಗೆ ಉಲ್ಟಾ ಎನ್, ಉಲ್ಟಾ ಎನ್ ಅಂತ ಹೇಳಿದ್ರೆ ಹಿಂಗ್ ಬಂದು ಮೇಲೆ ಹೋಗಿ ತಿರ್ಗಾ ಹಿಂಗಾಗುತ್ತೆ, ಉಲ್ಟಾ ಎನ್, ಉಲ್ಟಾ ಎನ್ ಪ್ಯಾಟರ್ನ್ ಅಲ್ಲಿ ಇದು ಹೋಗುವಂತದ್ದು, ಓಕೆನಾ? ನೋಡಿ ಇಲ್ಲಿ ಇಲ್ಲಿಂದ ಫಾಲ್ ಆಗಿದೆ ನೋಡಿ, ಎಕ್ಸಾಕ್ಟ್ಲಿ ಅಲ್ಲಿವರೆಗೆ ಬಂದು ನೋಡಿ ಇಲ್ಲೋ ಇಲ್ಲಿವರೆಗಿದೆ. ಓಕೆ ಫೈನ್, ಎಕ್ಸಾಕ್ಟ್ಲಿ ಅಲ್ಲಿವರೆಗೆ ಬಂದು ಫಾಲ್ ಆಗಿದೆ. ಇದು ಲಾಂಗ್ ಸ್ವಿಂಗಿಗೂ ಆಗುತ್ತೆ, ಲಾಂಗ್ ಸ್ವಿಂಗಿಗೂ ಆಗುತ್ತೆ, ಲಾಂಗ್ ಸ್ವಿಂಗಿಗೂ ತಗೊಬೋದು, ಲಾಂಗ್ ಸ್ವಿಂಗ್ ಅಲ್ಲೂ ನೋಡ್ಬೋದು. ರೀಟೆಸ್ಟ್ ಆಗಿ ಮೇಲ್ ಹೋದಾಗ ಇದು ಫುಲ್ ಸ್ವಿಂಗ್ ತಗೊಂಡಿದೆ. ಸೊ ಕೆಲವು ಕಡೆ ಲಾಂಗ್ ಸ್ವಿಂಗ್ ಅಲ್ಲಿ ಸಹ ಬರುತ್ತೆ. ಸೊ ನಾವು ಇನ್ನೊಂದು ಅದೇನಂತ ಹೇಳಿದ್ರೆ ಅದಕ್ಕೆ ನಾವು ಡೈಲಿ ಚಾರ್ಟ್ ಅನ್ನು ಹಾಕ್ಬೋದು, ಡೈಲಿ ಚಾರ್ಟ್ ಅಲ್ಲೂ ನೋಡ್ಲಿಕ್ಕೆ ಬರುತ್ತೆ. ಇದೊಂದೇ ಪಕ್ಕ ಅಂತಲ್ಲ ನೋಡಿ, ಹೇಳಿದ್ನಲ್ಲ, ಇಲ್ಲಿಂದ ತಿರ್ಗಾ ಮತ್ತೆ ಹೋಗಿದ್ದು ಮತ್ತೆ ಅಲ್ಲಿಂದನೇ ಫಾಲ್ ಆಗಿದೆ, ಮತ್ತೆ ತಿರ್ಗಾ ಹೋಯ್ತು, ಅದು ಬೇರೆ ಪ್ರಶ್ನೆ. ಸೊ ಈ ರೀತಿಯಲ್ಲಿ ನಾವು ಈ ಒಂದು ಪ್ಯಾಟರ್ನ್ ಅನ್ನ ಫಾಲೋ ಮಾಡ್ತಾ ಹೋಗ್ಬೋದು. ಸೊ that ನಮಗೊಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲಿಂದ ಅದು ಎಲ್ಲಿವರೆಗೆ ಬರ್ಬೋದು, ಮಾರ್ಕೆಟ್ ಎಲ್ಲಿಂದ ಎಲ್ಲಿವರೆಗೆ ಬರ್ಬೋದು. ಸೊ ಆವಾಗ ನಾವು ಅಲ್ಲಿ ಓಕೆ ಕ್ಲಾರಿಟಿ ಇಟ್ಕೊಂಡು ಓಕೆ ಇಲ್ಲಿ ಫಾಲ್ ಆಗ್ಬೋದು, ಸೊ ಆ ಒಂದು ಅಂದಾಜು ಮಾಡ್ಕೊಳ್ಳಿಕ್ಕೆ ಬರುತ್ತೆ. ನೋಡಿ ಇಲ್ಲಿಂದ ಬಿದ್ದಂತ ಮಾರ್ಕೆಟ್ ಇಲ್ಲಿವರೆಗೆ ಬಿದ್ದಿತ್ತು, ಎಕ್ಸಾಕ್ಟ್ಲಿ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಅದು ಫಾಲ್ ಆಗಿದೆ.
ಕರೆಕ್ಟ್ ಅಲ್ವಾ? ಸೊ ಇದನ್ನ ನಾವು ನೋಟ್ ಮಾಡ್ಬೇಕು. ನೋಟ್ ಮಾಡ್ತಾ ನೋಟ್ ಮಾಡ್ತಾ ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಮ್ಮ ಕಣ್ಣಿಗೆ ಅಳತೆಗೆ ಸಿಗ್ತಾ ಹೋಗುತ್ತೆ. ಓಕೆ, ಕಣ್ಣಳತೆಗೆ ಓಕೆ ಇದು ಕರೆಕ್ಟ್ ಇದೆ, ಇದು ಪ್ಯಾಟರ್ನ್, ಇದು ಬೀಳ್ತಾ ಇದೆ, ಇದು ಫಾಲ್ ಆಗ್ತಾ ಇದೆ, ಸೊ ರೀಟೆಸ್ಟ್ ಇಲ್ಲಿವರೆಗೆ ಬರುತ್ತೆ, ಕರೆಕ್ಟ್ ಅಲ್ವಾ? ಅದು ಗೊತ್ತಾಗಕ್ಕೆ ಶುರು ಆಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಹಾಕಿದಾಗ ಎಕ್ಸಾಕ್ಟ್ಲಿ ಆ ಪಾಯಿಂಟ್ ಅಲ್ಲಿ ಫೇಲಿಯರ್. ಇದು ಫುಲ್ ಹಂಡ್ರೆಡ್ ಪರ್ಸೆಂಟ್ ರೀಟೆಸ್ಟ್. ಅದಾದ್ಮೇಲೆ ಅದು ರೀಟೆಸ್ಟ್ ಮಾಡಿ ಹೋಗಿರುತ್ತೆ. ಸೊ ಸ್ವಿಂಗ್ ಅನ್ ಬ್ರೇಕ್ ಆದಾಗ ಸ್ವಿಂಗ್ ಅಲ್ಲಿ ಲೋ ನೋಡ್ಲಿಕ್ಕೆ ನಮ್ಗೆ ಇದು ತುಂಬಾ ಅನುಕೂಲವಾಗಿ ವರ್ಕ್ ಆಗುವಂಥದ್ದು. ನೀವು ಹೈಯರ್ ಟೈಮ್ ಫ್ರೇಮ್ಸ್ ಅಲ್ಲೂ ಹಾಕೊಂಡು ನೋಡ್ಬೋದು. ಹೈಯರ್ ಟೈಮ್ ಫ್ರೇಮ್ಸ್ ಅಲ್ಲೂ ನಿಮ್ಗೆ ಅದು ಸಿಗುತ್ತೆ, ಹೈಯರ್ ಟೈಮ್ ಫ್ರೇಮ್ಸ್ ಅಲ್ಲೂ ಸಿಗುತ್ತೆ. ಕೆಳಗೆ ಬೀಳ್ತಾ ಇರೋ ಮಾರ್ಕೆಟ್ ಅಲ್ಲಿ ನಾವು ರಿವರ್ಸ್ ಅಲ್ಲಿ ನೋಡೋದು. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಫಾಲ್ ಆದಂತ ಮಾರ್ಕೆಟು. ಸೊ ನಾವು ಇಲ್ಲಿಂದ ಇಲ್ಲಿವರೆಗೆ ಮಾರ್ಕೆಟ್ ಫಾಲ್ ಆಗೋದ್ರಲ್ಲಿ ನೋಡಿದಾಗ ನೋಡಿ, ಅದು ಅಲ್ಲಿವರೆಗೆ ಬಂದು ಬ್ರೇಕ್ಔಟ್ ಆದ್ರೆ ರೀಟೆಸ್ಟ್ ಮಾಡಿಯೇ ಹೋಗಿದೆ. ಸೊ ಲಾಂಗರ್ ಟೈಮ್ ಫ್ರೇಮ್ ಅಲ್ಲಿ ಈ ರಿವರ್ಸ್ ಏನ್ ಸ್ವಲ್ಪ ಜಾಸ್ತಿ ವರ್ಕ್ ಆಗಲ್ಲ. ಕಾರಣ ಇಷ್ಟೇ, ಮಾರ್ಕೆಟ್ ಯಾವತ್ತೂ ಬೆಳಿಲಿಕ್ಕೆ ಇರೋದು, ಬೀಳ್ಲಿಕ್ಕಲ್ಲ. ಸೊ that ಅದು ಬೆಳಿಲಿಕ್ಕೆ ಟ್ರೈ ಮಾಡುತ್ತೆ. ಸೊ ಬೆಳಿಲಿಕ್ಕೆ ಟ್ರೈ ಮಾಡೋದ್ರಿಂದಾಗಿ ನಮಗೆ ಅದು ರಿವರ್ಸಲ್ ಸಿಗುವಂಥದ್ದು ತುಂಬಾ ಕಮ್ಮಿ. ಕೆಲವು ಸಲ ಫಾಲಿಂಗ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಸಿಗಲ್ಲ ಅಂತೇನಿಲ್ಲ. ನೋಡಿ, ಇಲ್ಲಿ ಫಾಲಿಂಗ್ ಮಾರ್ಕೆಟ್ ಅಲ್ಲೂ ಸಿಕ್ಕಿದೆ. ಸೊ ಈ ರೀತಿ ಬರುವಂಥದ್ದು. ಸೊ ಇದೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ, ನಿಮಗೆ ಕರೆಕ್ಟ್ ಬರುತ್ತೆ. ಮತ್ತೆ ಇನ್ನೂ ಡೀಟೇಲ್ಸ್ ಆಗಿ ಬೇಕಂದ್ರೆ ಕೋರ್ಸ್ಗೆ ಬನ್ನಿ. ಕೋರ್ಸಲ್ಲಿ ನಾವು ನಿಮಗೆ ಇದ್ರ ಬಗ್ಗೆ ಎಲ್ಲ ಪ್ಯಾಟರ್ನ್ಗಳ ಬಗ್ಗೆ, ಅಲ್ಲಿ ನಮ್ಮ ಲೈನ್ಸ್ ಅನ್ನ ಯೂಸ್ ಮಾಡಿ ಹೇಗೆ ತಗೊಳ್ಳೋದು ಅನ್ನೋದ್ರ ಬಗ್ಗೆ ಎಲ್ಲದು ನಿಮಗೆ ಡೀಟೇಲ್ ಆಗಿ ಕೊಡ್ತೀವಿ. ನೀವು ಕೋರ್ಸ್ ಜಾಯಿನ್ ಆಗಿ ನೀವು ಅದನ್ನೆಲ್ಲ ಕಲಿಬೋದು. ಓಕೆನಾ? All the best. Thank you friends.